ನಮಸ್ಕಾರ, ಇದು ನಮ್ಮ ಸುವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕಾಂಗ್ರೆಸ್ ಸರ್ಕಾರದ ಜಾತಿ ಗಣತಿ ಕ್ರಮಕ್ಕೆ ತೀವ್ರ ವಿರೋಧ. ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಆಕ್ರೋಶ. ಜಾತಿ ಗಣತಿ ವರದಿಯನ್ನು ಒಣಕಸ ಅಂತ ಚೀಲಕ್ಕೆ ಹಾಕಿ ವಿನೂತನ ಪ್ರತಿಭಟನೆ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿ ಸಭೆ. ಹೋಮ್ ಸ್ಟೇಗಳಲ್ಲಿ ಕಡ್ಡಾಯವಾಗಿ ಸುರಕ್ಷತಾ ಕ್ರಮ ಕೈಗೊಳ್ಳಿ, ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸೂಚನೆ. ವೀನಸ್ ಅಕಾಡೆಮಿ ವತಿಯಿಂದ ಸಾತ್ವಿಕ ಆಹಾರ ಕುರಿತು ಉಪನ್ಯಾಸ ಕಾರ್ಯಕ್ರಮ. ಮಕ್ಕಳು ಜಂಕ್ ಫುಡ್ ಆಹಾರದಿಂದ ದೂರವಿರಲು ಸಲಹೆ. ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಆಸಕ್ತಿ ಮೂಡಿಸಲು ಕೆಟಿ ಹನುಮಂತು ಕಳಕಳಿ. ನಾಗಮಂಗಲ ತಾಲೂಕು ಕಚೇರಿಗೆ ಲೋಕಾಯುಕ್ತ ಅಧಿಕಾರಿಗಳ ದಿಢೀರ್ ಭೇಟಿ. ಸತತ ಐದು ಗಂಟೆಗಳ ಕಾಲ ಕಚೇರಿಯ ಕಡತ ಪರಿಶೀಲನೆ. ಅಧಿಕಾರಿಗಳ ಜನ್ಮ ಜಾಲಾಡಿದ ಲೋಕಾಯುಕ್ತ ತಂಡ. ಕಾಂಗ್ರೆಸ್ ಸರ್ಕಾರದ ಜಾತಿ ಗಣತಿ ವಿರುದ್ಧ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಜಾತಿ ಗಣತಿ ವರದಿಯನ್ನು ಒಣಕಸ ಅಂತ ಚೀಲಕ್ಕೆ ಹಾಕಿ ಕಸದ ತೊಟ್ಟಿಗೆ ಎಸೆದು ವ್ಯಂಗ್ಯವಾಗಿ ಪ್ರತಿಭಟನೆಯನ್ನು ನಡೆಸಿದರು. ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನು ಪ್ರಸ್ತುತತೆ ಮಾಡೋದಕ್ಕೆ ಹೊರಟಿರುವಂಥ ಸಂದರ್ಭದಲ್ಲಿ ಅದಕ್ಕೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿರುವಂಥದ್ದು. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮಿತ್ರ ಪಕ್ಷಗಳು ಜಾತಿ ಗಣತಿಯನ್ನು ತೀವ್ರವಾಗಿ ವಿರೋಧ ಮಾಡ್ತಿರುವಂಥದ್ದು ಮತ್ತು ಅದಕ್ಕೆ ಅದನ್ನು ವಿರೋಧ ಪಕ್ಷದ ರೀತಿಯಲ್ಲಿ ಅದನ್ನು ಬಿಂಬಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತಿರುವಂಥದ್ದು. ಜಾತಿ ಗಣತಿಯಲ್ಲಿ ಸಾಕಷ್ಟು ಲೋಪಗಳಿದ್ದಾವೆ, ಅದನ್ನು ಪುನರ್ ಪರಿಶೀಲಿಸಬೇಕು ಅನ್ನುವಂಥದ್ದು. ವಿಶೇಷವಾಗಿ ಇತ್ತೀಚೆಗೆ ಮಂಡ್ಯ ಶಾಸಕರಾದಂಥ ರವಿಕುಮಾರ್ ಅವರು ಕೂಡ, ಅವರೇ ಸ್ವಪಕ್ಷೀಯ ಶಾಸಕರಾದರೂ ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಯಾಕಂತ ಹೇಳಿದ್ರೆ ಜಾತಿ ಗಣತಿಯನ್ನು ಯಾವುದೇ ಕಾರಣಕ್ಕೂ ಒಪ್ಪೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನನ್ನ ಮನೆಗೇ ಅವರು ಜಾತಿ ಗಣತಿ ಮಾಡೋಕ್ಕೆ ಬಂದಿಲ್ಲ ಅಂದಮೇಲೆ ಸಾಕಷ್ಟು ಲೋಪಗಳಿದೆ ಅನ್ನುವಂಥ ಮಾತನ್ನು ಹೇಳಿದರು. ಹಾಗಾಗಿ ಇಡೀ ರಾಜ್ಯವ್ಯಾಪ್ತಿ ಈ ಜಾತಿ ಗಣತಿ ವಿರುದ್ಧ ಪ್ರತಿಭಟನೆ ನಡೆದಿದೆ. ಮಂಡ್ಯದಲ್ಲಿಯೂ ಕೂಡ ಈ ವಿಷಯದಲ್ಲಿ ಪ್ರತಿಭಟನೆ ನಡೆದಿರೋ ಬಗ್ಗೆ ವರದಿಯಾಗಿದೆ. ಕಾಂಗ್ರೆಸ್ ಸರ್ಕಾರದ ಜಾತಿ ಗಣತಿ ಕ್ರಮವನ್ನು ಖಂಡಿಸಿ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ವಿಭಿನ್ನವಾಗಿ ಪ್ರತಿಭಟನೆ ನಡೆಸಿದರು. ಜಾತಿ ಗಣತಿ ವರದಿಯನ್ನು ಒಣಕಸ ಎಂದು ಚೀಲಕಟ್ಟಿ ಕಸದ ತೊಟ್ಟಿಗೆ ಹಾಕಿ ವ್ಯಂಗ್ಯಭರಿತವಾಗಿ ಹೋರಾಟ ನಡೆಸಿದರು. ಮಂಡ್ಯ ನಗರಸಭೆ ಆವರಣದಲ್ಲಿ ಈ ಪ್ರತಿಭಟನೆ ನಡೆಯಿತು. ಅವೈಜ್ಞಾನಿಕ ಜನಗಣತಿ ವರದಿ ಜಾರಿ ಮಾಡದಂತೆ ಅವರು ಒತ್ತಾಯಿಸಿದರು. ಕಾಂತರಾಜು ವರದಿ ಒಣಕಸ ಎಂದು ಘೋಷಣೆ ಕೂಗಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಕಾಂತರಾಜು ವರದಿ, ಜಾತಿ ಜನಗಣತಿ, ಜಯಪ್ರಕಾಶ್ ಹೆಗಡೆ ಜನಗಣತಿ, ರಾಜ್ಯ ಸರ್ಕಾರದ ವರದಿ. ಬೋಲೋ ಭಾರತ್ ಮಾತಾ. ಹಿಂದೂಗಳನ್ನು ಜಾತಿ ಹೆಸರಿನಲ್ಲಿ ಛಿದ್ರ ಛಿದ್ರ ಮಾಡ್ತಿರೋ ರಾಜ್ಯ ಸರ್ಕಾರಕ್ಕೆ ಕಾಂತರಾಜು ವರದಿ, ಹೆಗಡೆ ವರದಿ, ರಾಜ್ಯ ಸರ್ಕಾರದ ಜನಗಣತಿ ವರದಿ. ಅಯ್ಯಯ್ಯೋ ಅಯ್ಯಯ್ಯೋ, ಹಿಂದೂಗಳಿಗೆ ಜಾತಿ ಹೆಸರಿನಲ್ಲಿ ಒಡೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಒಕ್ಕಲಿಗರು, ವೀರಶೈವರು, ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಮಾಡ್ತಿರೋ ರಾಜ್ಯ ಸರ್ಕಾರ.
ಮುಸ್ಲಿಮರ ಓಲೈಕೆಗಾಗಿ ಕಾಂತರಾಜು ವರದಿ ಜಾರಿ ಮಾಡಲು ಹೊರಟಿದ್ದಾರೆ. ಯಾವುದೇ ಮನೆಗೆ ಹೋಗಿ ಸರ್ವೆ ಮಾಡಿಲ್ಲ. ಒಕ್ಕಲಿಗರು, ವೀರಶೈವ ಸಮುದಾಯಕ್ಕೆ ಇದರಿಂದ ಅನ್ಯಾಯವಾಗುತ್ತಿದೆ. ತಕ್ಷಣವೇ ಸಿದ್ದರಾಮಯ್ಯ ಪರಿಶೀಲನೆ ನಡೆಸಬೇಕು ಅಂತ ಒತ್ತಾಯಿಸಿದರು.
ಸಿದ್ದರಾಮಯ್ಯ ಸರ್ಕಾರ ಜಾತಿ ಜನಗಣತಿ ಅವ್ರು ಹೇಳ್ತಾರೆ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವರದಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಇದು ಜಾ ಆರ್ಥಿಕ ಮತ್ತು ಶೈಕ್ಷಣಿಕ ವರದಿಯಲ್ಲ, ಅಕ್ಷರಶಃ ಹಿಂದೂಗಳನ್ನು ಜಾತಿ ಹೆಸರಿನಲ್ಲಿ ಒಡೆದು ಅವ್ರನ್ನ ಹೋಳಾಗಿ ಮಾಡುವಂತಹ ಒಂದು ಷಡ್ಯಂತ್ರ.
ಅವ್ರಿಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಈ ರಾಜ್ಯದ ಉಪ ಉಪ ಉಪಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹಿಸ್ತೇನೆ, ಮನವಿ ಮಾಡ್ತಾ ಇಲ್ಲ, ನನ್ನ ಆಗ್ರಹ ಇದೆ. ಆಗ್ರಹ ಏನಪ್ಪ ಅಂತಂದ್ರೆ, ಸ್ವಾಮಿ ಏನ್ ಜನಗಣತಿ ಮಾಡಿದ್ರಿ ಸ್ವಾಮಿ, ನೀವು ನಿಮ್ಮ ಪಿ ಎಸ್ ಅಥವಾ ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳನ್ನ ಹಳ್ಳಹಳ್ಳಿಗೆ ನಗರಗಳಿಗೆ ಕಳಿಸಿ, ಯಾವ್ದಾದ್ರು ಹತ್ತು ಹದಿನೈದು ವರ್ಷದ ಹಿಂದೆ ಜನಗಣತಿ ಆಗಿದ್ದೇ ಹೊರತು ಹದಿನೈದು ವರ್ಷದಿಂದ ಯಾವುದೂ ಜನಗಣತಿ ಆಗಿಲ್ಲ.
ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಸಿಟಿ ಮಂಜುನಾಥ್, ಶಿವಕುಮಾರ್ ಆರಾಧ್ಯ ಸೇರಿದಂತೆ ಇತರ ಮುಖಂಡರು ಪಾಲ್ಗೊಂಡಿದ್ದರು. ಪ್ರವಾಸೋದ್ಯಮ ವ್ಯಾಪ್ತಿಗೆ ಬರುವ ಹೋಮ್ ಸ್ಟೇಗಳಲ್ಲಿ ಸುರಕ್ಷತಾ ಮತ್ತು ರಕ್ಷಣೆಯ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ಜಿಲ್ಲಾಧಿಕಾರಿಗಳಾದ ಕುಮಾರ್ ಅವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನು ನೀಡಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು, ಜಿಲ್ಲೆಯಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸಿರುವ ನಾಲ್ಕು ಹೊಸ ಹೋಮ್ ಸ್ಟೇಗಳಿಗೆ ಪರವಾನಗಿ ನೀಡುವ ಮೊದಲು ಹೋಮ್ ಸ್ಟೇ ಮಾಲೀಕರು ಗ್ರಾಮ ಪಂಚಾಯಿತಿಯಿಂದ ಪರವಾನಗಿ ಪಡೆದು ಹೋಮ್ ಸ್ಟೇ ನಡೆಸುತ್ತಿರುವ ಬಗ್ಗೆ ಖಾತ್ರಿಪಡಿಸಿಕೊಳ್ಳಿ ಅಂತ ಹೇಳಿದರು. ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹೋಮ್ ಸ್ಟೇಗಳು ಸರ್ಕಾರದ ನಿಯಮಗಳು ಪಾಲಿಸಬೇಕು. ಗುಣಮಟ್ಟದ ಆರೋಗ್ಯ, ನೈರ್ಮಲ್ಯ ಮತ್ತು ಅಗ್ನಿ ಸುರಕ್ಷತೆ ಒಳಗೊಂಡಂತೆ ಸುರಕ್ಷತಾ ಕ್ರಮಗಳನ್ನು ತಪ್ಪದೇ ಪಾಲಿಸಲಾಗುತ್ತಿದೆ ಅಂತ ಪರೀಕ್ಷೆ ಮಾಡಬೇಕು ಅಂತ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಕೃಷ್ಣಕುಮಾರ್, ಡಿಎಚ್ಒ ಡಾಕ್ಟರ್ ಮೋಹನ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಡಾಕ್ಟರ್ ನಂದೀಶ್, ನಿರ್ಮಿತಿ ಕೇಂದ್ರದ ಜಯಪ್ರಕಾಶ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಅರವಿ ಟ್ರಸ್ಟ್ ಹಾಗೂ ವೀನಸ್ ಅಕಾಡೆಮಿ ಮಂಡ್ಯ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಆಯುಷ್ ಇಲಾಖೆ ಮಂಡ್ಯ ಇವರ ಆಶ್ರಯದಲ್ಲಿ ಸಾತ್ವಿಕ ಆಹಾರ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮವು ನೂರಡಿ ರಸ್ತೆಯಲ್ಲಿರುವ ವೀನಸ್ ಅಕಾಡೆಮಿ ಸಭಾಂಗಣದಲ್ಲಿ ಅರ್ಥಪೂರ್ಣವಾಗಿ ನಡೆಯಿತು. ಅರವಿ ಟ್ರಸ್ಟ್ ಸಾಕಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ಬರ್ತಿರುವಂಥದ್ದನ್ನು ಗಮನಿಸಿದ್ದೀರಿ. ವಿಶೇಷವಾಗಿ ವೀನಸ್ ಅಕಾಡೆಮಿ ವತಿಯಿಂದ ಪ್ರತಿ ವರ್ಷ ಬೇಸಿಗೆ ಏನು ಮಕ್ಕಳಿಗೆ ರಜೆ ಬಂದಾಗ ಅದೊಂದು ಬೇಸಿಗೆ ಶಿಬಿರ ಅಂತ ಮಾಡ್ತಾರೆ ಅರುಣ್ ಈಶ್ವರ್ ಅವರ ನೇತೃತ್ವದಲ್ಲಿ. ಸೊ ಸಾಕಷ್ಟು ಆ ಶಿಬಿರದಲ್ಲಿ ಮಕ್ಕಳಿಗೆ ಬೇರೆ ಬೇರೆ ಆಯಾಮದ ಕಲಿಕೆಗಳನ್ನು ಮಾಡುವಂಥದ್ದನ್ನು ನಾವು ನೋಡ್ತಿರ್ತೀವಿ. ವಿಶೇಷವಾಗಿ ಸಾತ್ವಿಕ ಆಹಾರ ಕುರಿತು ವಿಶೇಷ ಉಪನ್ಯಾಸವನ್ನು ಏರ್ಪಡಿಸಲಾಗಿತ್ತು. ನಿಜಕ್ಕೂ ಇವತ್ತಿನ ಮಕ್ಕಳಿಗೆ ಸಾತ್ವಿಕ ಆಹಾರ ಅಂದರೆ ಏನು ಅಂತ ಹೇಳಬೇಕು. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಪೋಷಕರು ಮಕ್ಕಳು ಅದೇನು ಜಂಕ್ ಫುಡ್ ಅಂತ ಏನೋ ಬಿದ್ದುಬಿಟ್ಟದಲ್ಲ, ಗೋಬಿ ಮಂಚೂರಿ, ಆಳುಮುಳು, ಸುಡುಗಾಡು ಅದಕ್ಕೆ ಬಿದ್ದುಬಿಟ್ಟಿರ್ತಾರೆ. ನೀವು ನೋಡ್ಬೇಕು, ಇಲ್ಲಿ ಲಕ್ಷ್ಮೀ ಜನ ಸ್ಕೂಲ್ ಹತ್ರ ಒಂದು ಬೀದಿ ಇದೆ, ನೀವು ಹೋಗಿ ನೋಡಿದ್ರೆ ಐದು ಗಂಟೆಗೆ ಮಕ್ಕಳು ಮರಿ ಎಲ್ಲ ಬೀಗ್ತಾ ಕೂತಿರ್ತಾರೆ. ಅಲ್ಲಿ ಏನಂತಂದರೆ ತಿನ್ನೋದು ತಪ್ಪಲ್ಲ, ಆದರೆ ಆ ಜಂಕ್ ಫುಡ್ಗಳಿಗೆ ಏನಿರ್ತದೆ ಗೋಬಿ ಮಂಚೂರಿ, ಅದಕ್ಕೆ ಟೆಕ್ನಿಕಲಾಗಿ ಬೇರೆ ಆದಂಥ ಒಂದು ಇದನ್ನು ಕೆಮಿಕಲ್ಸನ್ನು ಬಳಸಿರ್ತಾರೆ. ಹಾಗಾಗಿ ದೇಹದ ಮೇಲೆ ನೇರವಾಗಿ ಪರಿಣಾಮ ಬೀರ್ತದೆ ಅನ್ನುವಂಥದ್ದು. ಹಾಗಾಗಿ ಸಾತ್ವಿಕ ಆಹಾರ ಅಂತ ಹೇಳಿದ್ರೆ ಗಣ್ಯರು ಹೇಳಿರುವ ಹಾಗೆ ಫ್ರೂಟ್ಗಳು, ಫ್ರೆಶ್ ಫ್ರೂಟ್ಗಳನ್ನು, ತರಕಾರಿಗಳನ್ನು ತಿನ್ನಬೇಕು ಮಕ್ಕಳು, ಅದು ಬಹಳ ಆರೋಗ್ಯಕ್ಕೆ ತುಂಬ ಪೂರಕವಾಗುತ್ತೆ ಅನ್ನುವಂಥ ಮಾತುಗಳನ್ನು ಗಣ್ಯರು ಹೇಳಿದ್ದಾರೆ. ಹಾಗಾಗಿ ಸಾತ್ವಿಕ ಆಹಾರ ಕುರಿತು ಏರ್ಪಡಿಸಿದಂತಹ ವಿಶೇಷ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂತು. ಮಂಡ್ಯದ ನೂರಡಿ ರಸ್ತೆಯಲ್ಲಿರುವ ವೀನಸ್ ಅಕಾಡೆಮಿ ವತಿಯಿಂದ ನಡೆದ ಸಾತ್ವಿಕ ಆಹಾರ ಕುರಿತ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಗಣ್ಯರು ಮಕ್ಕಳಿಗೆ ವಿಶೇಷವಾದ ಹಣ್ಣುಗಳನ್ನು ತಿನ್ನಿಸುವ ಮೂಲಕ ಉದ್ಘಾಟಿಸಿದರು. ಸಮಾರಂಭ ಉದ್ದೇಶಿಸಿ ಮಾತನಾಡಿದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಕೆ ಟಿ ಹನುಮಂತರವರು, ಶಿಕ್ಷಣ ಸಂಸ್ಥೆಗಳು ಕೇವಲ ಪಠ್ಯಕ್ಕೆ ಮಾತ್ರ ಸೀಮಿತವಾಗದೆ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಆಸಕ್ತಿ ಬರುವಂತೆ ಮಾಡಬೇಕು. ಈ ನಿಟ್ಟಿನಲ್ಲಿ ವೀನಸ್ ಅಕಾಡೆಮಿ ಆಯೋಜಿಸಿರುವ ಬೇಸಿಗೆ ಶಿಬಿರದಲ್ಲಿ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳ ಬಗ್ಗೆ ಗಮನ ಹರಿಸಿರುವುದು ಶ್ಲಾಘನೀಯ ಅಂತ ಹೇಳಿದರು. ಇಂತಹ ಚಟುವಟಿಕೆಗಳನ್ನು ಮಕ್ಕಳಿಗೆ ತಿಳಿಸುವುದರಿಂದ ಅವರಲ್ಲಿ ಆತ್ಮಸ್ಥೈರ್ಯ ತುಂಬುತ್ತದೆ ಮತ್ತು ಮಾನಸಿಕವಾಗಿ ಅವರು ಉತ್ತಮ ಸದೃಢ ವ್ಯಕ್ತಿಗಳಾಗಿ ಬೆಳೆಯುತ್ತಾರೆ ಅಂತ ಹೇಳಿದರು.
ಅಂತಕ್ಕಂಥ ಒಂದು ಕಾನ್ಸೆಪ್ಟ್. ಹಾಗಾಗಿ ಇಂಥ ಬೇಸಿಗೆ ಶಿಬಿರಗಳಲ್ಲಿ ಈ ಪಠ್ಯೇತರ ಚಟುವಟಿಕೆಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಏನು ಈ ವೀನಸ್ ಟ್ರಸ್ಟ್, ಅರ್ವಿ ಟ್ರಸ್ಟ್ ಮತ್ತೆ ವೀನಸ್ ಅಕಾಡೆಮಿ ಮಾಡ್ತಾ ಇದೆ.
ಜಿಲ್ಲಾ ಆಯುಷ್ ಅಧಿಕಾರಿಗಳಾದ ಡಾಕ್ಟರ್ ಸೀತಾಲಕ್ಷ್ಮೀರವರು ಮಾತನಾಡಿ, ಮಕ್ಕಳು ತಮ್ಮ ದೈನಂದಿನ ಚಟುವಟಿಕೆಗಳ ಬಗ್ಗೆ ವಿಶೇಷ ಗಮನಹರಿಸಬೇಕು. ಹಲ್ಲು ಉಜ್ಜುವ ವಿಧಾನದಲ್ಲೂ ಕೂಡ ಎಚ್ಚರಿಕೆ ವಹಿಸಬೇಕು. ಪ್ರತಿನಿತ್ಯ ಸ್ವಚ್ಛವಾದ ನೀರು ಕುಡಿಯಬೇಕು. ಆಗ ದೇಹದ ಕಲ್ಮಶಗಳು ದೂರವಾಗುತ್ತವೆ ಮತ್ತು ಬ್ಯಾಕ್ಟೀರಿಯಾಗಳು ದೂರವಾಗುತ್ತವೆ ಅಂತ ಸಲಹೆ ನೀಡಿದರು.
ಅದಾದ ನಂತರ ನಾವು ಹೊಟ್ಟೆಗೆ ಏನ್ ತಗೋಬೇಕು? ನೀರು ಕುಡಿಬೇಕು. ಫಸ್ಟು ಬೆಚ್ಚಗಿರೋಂಥ ನೀರು ಅಥವಾ ಬಿಸಿ ನೀರು ಫಸ್ಟು ನೀರು ಕುಡಿಬೇಕು. ಯಾಕಂದ್ರೆ ನಾವು ರಾತ್ರಿ ಎಲ್ಲ ಮಲಗಿರ್ತೀವಲ್ಲ, ನಮ್ಮ ಉಸಿರಾಟ ಕ್ರಿಯೆ ನಡೀತಾ ಇರುತ್ತಲ್ಲ ರಾತ್ರಿ ಎಲ್ಲ. ಎಷ್ಟು ಜನ ಬಾಯಿ ತೆಗೆದು ನಿದ್ದೆ ಮಾಡ್ತೀರಾ? ಎಷ್ಟು ಜನ ಬಾಯಿ ಮುಚ್ಕೊಂಡು ನಿದ್ದೆ ಮಾಡ್ತೀರಾ? ಏನೇ ಇದ್ರು ನಮ್ಮ ದೇಹದಲ್ಲಿ ಏನಾದ್ರೂ ಕಲ್ಮಶಗಳು ಅಥವಾ ಬ್ಯಾಕ್ಟೀರಿಯಾಸ್ ಏನಾದ್ರು ಇದ್ರೆ ನಾವು ಈ ಥರ ಬ್ರಷ್ ಮಾಡಿ ನೀರು ಕುಡಿದ ಮೇಲೆ ಅದು ಸಲೀಸಾಗಿ ನಮ್ಮ ಹೊಟ್ಟೆಯಿಂದ ಕೆಳಗಡೆ ಜಾರಿ ಹೋಗಿ ಮೂತ್ರ ಮತ್ತೆ ಕಕ್ಕಸಲ್ಲಿ ಅದು ಹೊರಗಡೆ ಹೋಗುತ್ತೆ. ಸೊ ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿದ ಕೂಡಲೇ ನೀರು ಕುಡಿಬೇಕು. ನೀರು ಕುಡಿದ ನಂತರ ಕಾಫಿ ಟೀ ಅಂತ ಕುಡಿಯೋ ಅಭ್ಯಾಸ ಮಕ್ಕಳು ದಯವಿಟ್ಟು ಯಾರೂ ಮಾಡಬಾರ್ದು, ಯಾರಿಗೂ ಒಳ್ಳೇದಲ್ಲ. ಎಷ್ಟೋ ಮಕ್ಕಳಿಗೆ ಕೆಮ್ಮಿದೆ, ಶೀತ ಇದೆ ಅಂತ ಕಾಫಿ ಟೀ ಎಲ್ಲ ಅಭ್ಯಾಸ ಮಾಡಿಸ್ತಾರೆ. ದಯವಿಟ್ಟು ಮಕ್ಕಳಲ್ಲಿ ಕಾಫಿ ಟೀ ಒಳ್ಳೇದಲ್ಲ. ನೀವು ಹದಿನೆಂಟು ವರ್ಷ ಬರೋವರೆಗೂ ನಿಮಗೆ ಕಡ್ಡಾಯವಾಗಿ ಹಾಲು ಕುಡಿಯುವಂಥ ಅಭ್ಯಾಸ ಇಟ್ಕೊಳ್ಳೋದು ಒಳ್ಳೇದು.
ಅರ್ವಿ ಟ್ರಸ್ಟ್ ಹಾಗೂ ವೀನಸ್ ಅಕಾಡೆಮಿಯ ಮುಖ್ಯಸ್ಥರಾದ ಅರುಣಾ ಈಶ್ವರ್ ಅವರು ಮಾತನಾಡಿ, ಮಕ್ಕಳು ತಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಶಿಸ್ತು, ನಡವಳಿಕೆ ಮತ್ತು ಆಹಾರದ ವಿಧಾನದ ಬಗ್ಗೆ ತಿಳುವಳಿಕೆ ನೀಡಿದರು.
ತಗೊಂಡ್ ಬರ್ತೀರಾ ಅಲ್ವಾ? ಗುಣ ತರ್ತೀರಾ ಇನ್ಮೇಲೆ? ಹಾ, ಪುನಃ ತರ್ತೀರಾ? ಎಲ್ಲರೂ ಸ್ನ್ಯಾಕ್ಸ್ ತರ್ತೀರಾ ಅಲ್ವಾ? ಏನ್ ತರಬೇಕು? ವೆಜಿಟೇಬಲು, ಫ್ರೂಟ್ಸು. ಎಷ್ಟೊತ್ತಿಗೆ ಏಳ್ಬೇಕು, ಸ್ನಾನ ಮಾಡಬೇಕು, ಎಷ್ಟೊತ್ತಿಗೆ ಬ್ರಷ್ ಮಾಡಬೇಕು, ಏನ್ ಟೈಮಿಂಗ್ಸು ಎಲ್ಲವನ್ನು ಹೇಳಿದಾರಲ್ವಾ?
ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಡಾಕ್ಟರ್ ವೇಣುಗೋಪಾಲ್ ರವರು ಮಾತನಾಡಿ, ಶಕ್ತಿ ಇರುವ ಆಹಾರ ಧಾನ್ಯಗಳನ್ನು ಸಾತ್ವಿಕ ಆಹಾರ ಅಂತ ಕರೆಯುತ್ತೇವೆ. ಮಕ್ಕಳು ಜಂಕ್ಸ್ ಫುಡ್ಗಳಿಂದ ದೂರವಿರಬೇಕು. ಬೇಕರಿ ತಿಂಡಿ ತಿನಿಸುಗಳನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳಬೇಕು. ದಿನನಿತ್ಯದ ಜೀವನದಲ್ಲಿ ಹಣ್ಣು ತರಕಾರಿಗಳನ್ನೇ ಹೆಚ್ಚು ತಿನ್ನಬೇಕು. ಆಗ ಉತ್ತಮ ಆರೋಗ್ಯ ವೃದ್ಧಿಯಾಗುತ್ತದೆ ಅಂತ ಹೇಳಿದರು.
ಸಸ್ಯದಿಂದ ಯಾವ್ಯಾವ್ದು ಬರುತ್ತೋ ಅದನ್ನ ಸಾತ್ವಿಕ ಆಹಾರಗಳು ಅಂತ ಜೀವ ಇರಬೇಕು. ಗೊತ್ತಾಯ್ತಾ? ಮೇಡಮ್ ಹೇಳಿದ್ರಲ್ಲ ಅಷ್ಟೊತ್ತಿಂದ ಸೊಪ್ಪು ಹೇಳಿದ್ರು, ಸೌತೆಕಾಯಿಗಳು ಹೇಳಿದ್ರು ಅಲ್ವಾ, ತರಕಾರಿಗಳೆಲ್ಲ ಹೇಳಿದ್ರು. ಅವೆಲ್ಲವೂ ಸತ್ವ ಇರೋಂಥವು, ಜೀವ ಇರೋಂಥವು, ಅದನ್ನ ತಿನ್ಬೇಕು ಅಂತ ಹೇಳೋವಂಥದ್ದು. ಈಗ ಮೇ ಫಸ್ಟೇ ಹೇಳಿದ್ವಲ್ಲ, ಕುರ್ಕುರೆ ತಿಂತೀರಾ? ಕುರ್ಕುರೆ ತಿನ್ನಬಾರ್ದು, ಗೊತ್ತಾಯ್ತಾ? ಆಮೇಲೆ ನಿಮ್ಮ ಬೇಕರಿಗಳಲ್ಲಿ ಕೊಡ್ತಾರಲ್ಲ ಕೇಕು, ಬಿಸ್ಕೆಟ್ಗಳು ತಿಂತೀರಾ? ನೋ ನೋ, ಪರವಾಗಿಲ್ಲ, ರೆಡಿ ಆಗ್ಬಿಟ್ಟವ್ರೆ. ಬೇಕರಿಗಳಲ್ಲಿ ಏನೇನು ಕೊಡ್ತಾರೋ ಅವ್ಯಾವನು ಜಾಸ್ತಿ ತಿನ್ನಬಾರ್ದು. ಚಾಕ್ಲೇಟ್ ಇದೆಯಲ್ಲ, ಚಾಕ್ಲೇಟ್ ಎಷ್ಟು ಜನ ತಿಂತೀರಿ? ಹಾ, ಓಕೆ. ಚಾಕ್ಲೇಟನ್ನ ಎಷ್ಟು ಸಾಧ್ಯನೋ ಅಷ್ಟು ನಿಲ್ಲಿಸ್ಬೇಕು. ಆ.
ಕಾರ್ಯಕ್ರಮದಲ್ಲಿ ಕಲಾವಿದರಾದ ವೈರುಮಡಿ ಸೇರಿದಂತೆ ಇತರರು ಹಾಜರಿದ್ದರು. ನಾಗಮಂಗಲ ತಾಲೂಕು ಕಚೇರಿಗೆ ಲೋಕಾಯುಕ್ತ ಅಧಿಕಾರಿಗಳ ತಂಡ ದಿಢೀರ್ ದಾಳಿ ನಡೆಸಿ ಸತತ ಐದು ಗಂಟೆಗಳ ಕಾಲ ಕಚೇರಿಯ ಕಡತಗಳನ್ನು ಪರಿಶೀಲಿಸಿ ಅಧಿಕಾರಿಗಳನ್ನು ಜನ್ಮ ಜಲಾಡಿಸಿರುವ ಬಗ್ಗೆ ವರದಿಯಾಗಿದೆ. ನಾಗಮಂಗಲ ತಾಲೂಕಿನಲ್ಲಿ ಸಾಕಷ್ಟು ನ್ಯೂಸ್ಗಳನ್ನ ನಾವು ಮಾಡಿದ್ದೀವಿ. ಸಾಕಷ್ಟು ಭ್ರಷ್ಟಾಚಾರ, ಸಾಕಷ್ಟು ಕರಪ್ಷನ್, ಅಲ್ಲಿ ಹೋದರೆ ಕೆಲಸ ಆಗೋದಿಲ್ಲ, ಪ್ರತಿಯೊಂದು ಅರ್ಜಿಗೂ ಕೂಡ ಲಂಚ ಕೇಳ್ತಾರೆ ಅನ್ನುವಂಥದ್ದು ನಮ್ಮ ವರದಿಗಾರರು ಸಾಕಷ್ಟು ಸಾರಿ ನ್ಯೂಸ್ ಮಾಡಿದ್ದೀವಿ ನಾವು. ಸೊ ಬಹುಶಃ ಜನರ ಒಂದು ಏನಿತ್ತು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ತಾಲೂಕು ಕಚೇರಿಗೆ ಲೋಕಾಯುಕ್ತ ಅಧಿಕಾರಿಗಳು ದಿಢೀರ್ ದಾಳಿ ನಡೆಸಿದ್ದಾರೆ. ನಿರಂತರ ಐದು ಗಂಟೆಗಳ ಕಾಲ ಒಂದು ತನಿಖೆಯನ್ನು ಮಾಡಿದ್ದಾರೆ ಮತ್ತು ಅಧಿಕಾರಿಗಳ ಜನ್ಮ ಜಲಾಡಿಸಿದ್ದಾರೆ ಅನ್ನುವಂಥ ವರದಿ ಬಂದಿದೆ. ಜೊತೆಗೆ ಅಲ್ಲಿ ಸಾಕಷ್ಟು ಪುರಾವೆಗಳು ಸಿಕ್ಕಿರೋದ್ರಿಂದ ಅದು ನಮಗೆ ಮಾಹಿತಿ ಕೊಟ್ಟಿಲ್ಲ, ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಕಂದಾಯ ಇಲಾಖೆಯಲ್ಲಿ ದಿನನಿತ್ಯ ಜನಜಂಗುಳಿ ಸೇರ್ತಿತ್ತು. ಮೈಗಳ ಅಧಿಕಾರಿಗಳು, ಬ್ರೋಕರ್ಗಳು ಅರ್ಧ ದಿನ ಕಾರ್ಯನಿರ್ವಹಿಸಿ ಡಾಬಾ ಸೇರಿಕೊಳ್ಳುತ್ತಿದ್ದ ಅಧಿಕಾರಿಗಳು ಮತ್ತು ನಾಡ ಕಚೇರಿಯಲ್ಲಿ ಕಾರ್ಯನಿರ್ವಹಿಸದೆ ತಹಶೀಲ್ದಾರ್ ಸುತ್ತಮುತ್ತ ಮಧ್ಯಸ್ಥಿಕೆ ಮಾಡಿಕೊಂಡು ತಾಲೂಕು ಕಚೇರಿಯನ್ನು ಮನೆ ಮಾಡಿಕೊಂಡಿದ್ದ ಅಧಿಕಾರಿಗಳು ನಾಗಮಂಗಲ ತಾಲೂಕು ಆಡಳಿತ ಸೌಧತ್ತ ಯಾರೂ ಕೂಡ ತಲೆ ಹಾಕಲಿಲ್ಲ. ಯಾಕೆ ಗೊತ್ತಾ? ಈ ವರದಿ ನೋಡಿ. ಮಂಡ್ಯ ಲೋಕಾಯುಕ್ತರ ಏಳು ಜನರ ತಂಡ ಸತತ ಐದು ಗಂಟೆಗಳ ಕಾಲ ನಾಗಮಂಗಲ ತಾಲೂಕು ಕಚೇರಿಯ ಕಡತ ಪರಿಶೀಲನೆ ಮಾಡಿ ಅಧಿಕಾರಿಗಳ ಜನ್ಮ ಜಾಲಾಡಿದ್ದಾರೆ. ನಾಗಮಂಗಲ ಕಂದಾಯ ಇಲಾಖೆ ವಿರುದ್ಧ ಸಾರ್ವಜನಿಕರ ಸಾಕಷ್ಟು ಆರೋಪಗಳು ಲೋಕಾಯುಕ್ತ ಕಚೇರಿಗೆ ದಾಖಲಾದ ಹಿನ್ನೆಲೆಯಲ್ಲಿ ಬೆಂಗಳೂರು ಕೇಂದ್ರ ಕಚೇರಿ ಆದೇಶದಂತೆ ಮಂಡ್ಯ ಲೋಕಾಯುಕ್ತ ಎಸ್ ಪಿ ಸತೀಶ್ ಬಾಬು ಅವರ ನಿರ್ದೇಶನದ ಮೇರೆಗೆ ಪಿಎಸ್ಐ ಬ್ಯಾಟರೇಗೌಡ ನೇತೃತ್ವದ ಲೋಕಾಯುಕ್ತ ಏಳು ಜನ ಅಧಿಕಾರಿಗಳ ತಂಡ ನಾಗಮಂಗಲ ತಾಲೂಕು ಕಚೇರಿಗೆ ದಿಢೀರ್ ದಾಳಿ ನಡೆಸಿ ಸತತ ಐದು ಗಂಟೆಗಳ ಕಾಲ ವಿವಿಧ ಶಾಖೆಗಳ ಕಡತಗಳನ್ನು ಪರಿಶೀಲನೆ ಮಾಡಿದರು.
ಲೋಕಾಯುಕ್ತ ತಂಡವು ಕಂದಾಯ ಇಲಾಖೆಯ ಇ ಎಸ್ ಟಿ ಶಾಖೆ ಒತ್ತುವರಿ ಕಮಿಟಿ, ಮುಜರಾಯಿ, D C bill, R T I record room, N L D T ಟಪಾಲ್ section ಈ ಎಲ್ಲ ಶಾಖೆಗಳ ಸಮಗ್ರ ಮಾಹಿತಿ ಪಡೆದುಕೊಂಡರು. ಎಂಎಸ್ಸಿ ಶಾಖೆಯನ್ನು ಸರಿಯಾದ ರೀತಿ ನಿರ್ವಹಣೆ ಮಾಡದೆ ನಿರ್ಲಕ್ಷ್ಯ ವಹಿಸಿರುವ ದ್ವಿತೀಯ ದರ್ಜೆ ಸಹಾಯಕ ಅಭಿನಂದನ್ ರವರನ್ನು ತರಾಟೆಗೆ ತೆಗೆದುಕೊಂಡು ಸಾರ್ವಜನಿಕರ ಕೆಲಸವನ್ನು ನಿರ್ವಹಿಸುವಂತೆ ತಿಳಿಸಿದರು. ಪಾಂಡವಪುರ ಉಪವಿಭಾಗ ಅಧಿಕಾರಿಗಳ ಕಚೇರಿಯಿಂದ ಆಪಾದನೆ ವರ್ಗಾವಣೆ ಮೇಲೆ ಬಂದಿರುವ ದ್ವಿತೀಯ ದರ್ಜೆ ಸಹಾಯಕಿ ಪವಿತ್ರರವರು ಪ್ರಸ್ತುತ ನಾಗಮಂಗಲ ಕಂದಾಯ ಇಲಾಖೆಯ ಇ ಎಸ್ ಟಿ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಹಾಗೂ ಸಂಬಳ ಶಾಖೆಯನ್ನು ನೋಡಿಕೊಳ್ತಿದ್ದು, ಲೋಕಾಯುಕ್ತ ಅಧಿಕಾರಿಗಳು ತನಿಖೆ ನಡೆಸುವ ಸಂದರ್ಭದಲ್ಲಿ ನೂರ ಮೂವತ್ತೊಂಬತ್ತು ಅರ್ಜಿಗಳನ್ನು ವಿಲೇವಾರಿ ಮಾಡದೆ ನಿರ್ಲಕ್ಷ್ಯ ವಹಿಸಿರುವುದು ಕಂದಾಯ ಇಲಾಖೆಯಲ್ಲಿ ಈ ಹಿಂದೆ ವಿಶಾಲಕ್ಷ್ಮಿ ಎಂಬ ಅಧಿಕಾರಿ ಕಾರ್ಯನಿರ್ವಹಿಸುತ್ತಿದ್ದು, ನಿವೃತ್ತರಾಗಿ ಒಂದು ವರ್ಷವಾದರೂ ಕೂಡ ಅವರದೇ ಲಾಗಿನ್ ಚಾಲ್ತಿಯಲ್ಲಿರುವುದು ತನಿಖೆ ಸಂದರ್ಭದಲ್ಲಿ ಕಂಡುಬಂತು. ನೂತನವಾಗಿ ಕೆಲಸಕ್ಕೆ ಸೇರಿಕೊಂಡ ಗ್ರಾಮ ಆಡಳಿತಾಧಿಕಾರಿ ಮನ್ವಂತರ ಅಧಿಕಾರಿಗೆ ಕಳೆದ ಒಂಬತ್ತು ತಿಂಗಳಿಂದ ಸಂಬಳ ಕೊಡದೆ ತ ಸತಾಯಿಸುತ್ತಿದ್ದ ಪವಿತ್ರರವರನ್ನ ತರಾಟೆಗೆ ತೆಗೆದುಕೊಂಡರು. ಎಲ್ಲ ಪ್ರಶ್ನೆಗೂ ಕೂಡ ಚಟಾಪಟ್ ಅಂತ ಉತ್ತರ ನೀಡುತ್ತಿದ್ದ ಪವಿತ್ರರವರನ್ನ ನೆನಪು ಮಾಡಿಕೊಂಡ ಲೋಕಾಯುಕ್ತರು ಪಾಂಡವಪುರದ ಉಪವಿಭಾಗ ಅಧಿಕಾರಿಗಳ ಕಚೇರಿಯಲ್ಲಿ ಪವಿತ್ರರವರ ಒಂದು ಪ್ರಕರಣವನ್ನು ಲೋಕಾಯುಕ್ತ ಅಧಿಕಾರಿಗಳು ಮೆಲುಕು ಹಾಕಿದರು. ಪ್ರಸ್ತುತ ಒಬ್ಬ ನಾಗರಿಕ ತಾಲೂಕು ಆಡಳಿತ ಸೌಧಕ್ಕೆ ಎಂಟ್ರಿ ಪಡೆಯಲು ಕಪ್ಪ ಕೊಟ್ಟು ಹೋಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲಸ ನಿರ್ವಹಿಸಬೇಕಾದ ಅಧಿಕಾರಿಗಳು ಮಧ್ಯವರ್ತಿಗಳಂತೆ ತಾಲೂಕು ಕಚೇರಿಯ ಸುತ್ತಮುತ್ತವೇ ಓಡಾಟ ನಡೆಸುತ್ತಾರೆ. ಇನ್ನಾದರೂ ಲೋಕಾಯುಕ್ತರ ಭೇಟಿಯಿಂದ ತಾಲೂಕು ಕಚೇರಿ
ಎಂಬತ್ತೊಂದಿದೆ ಇಲ್ಲ?
ಸರ್, ಅದನ್ನೇ ಸರ್, ಅದು ನನ್ನದು ಅರ್ಧ ಇದೆ, ಅಲ್ಲಿ ಸುಮಾರು ಅಟೆಂಡು ಮಾಡ್ಬಿಟ್ಟಿದ್ದೀನಿ.
ಓಪನ್ ಮಾಡಿ ತೋರ್ಸಮ್ಮ, ಓಪನ್ ಮಾಡಿ ತೋರಿಸಿ.
ಇಲ್ಲೇ ಇದೆ ಸರ್, ಇಲ್ಲೇ ಇದೆ ಸರ್.
ನಿಮ್ ನಿಮ್ಮ ತಾಲೂಕು ಆಫೀಸ್ಗಳಲ್ಲಿ ಕನ್ಫ್ಯೂಷನ್ ಮಾಡಕ್ ಇಟ್ಟಿದ್ರೆ ಅಷ್ಟೇ ನೀವು.
ಎಂಬತ್ತೊಂದು ಇಲ್ಲ ಸರ್.
ಎಂಬತ್ತೊಂದು ಓಪನ್ ಮಾಡಿ, ನಿಮ್ಮ ನಿಮ್ದೇ ತೋರಿಸ್ತಾ ಎಂಬತ್ತೊಂದು.
ಸರ್, ಅದನ್ನೇ ಸರ್, ಇಲ್ಲೇ ಇದೆ sir. E S T U S T ಇಲ್ಲೇ ಇದೆ ಸರ್.
ಎಲ್ಲೋ ಎಂಬತ್ತೊಂದು ಎಲ್ಲಿದಾವಲ್ಲಿ?
ಇಲ್ಲಿ ಪೇಜ್ ಟು ಪೇಜ್ ಕೌಂಟ್ ಮಾಡ್ಕೋಬೇಕು.
ಹಾಂ, ಯಾವ ಇಯರ್, ಯಾವ ಮಂತಲ್ಲಿ ಬಂದಿದಮ್ಮ ಅದು?
ಮೂರನೇ ತಿಂಗಳು.
ಇಪ್ಪತ್ತೈದರಲ್ಲಿ ಬಿಡಿ, ಬನ್ನಿ ಮುಂದೆ ಕಡೆ ಬನ್ನಿ.
ಸಾರ್ವಜನಿಕರ ಕೆಲಸಕ್ಕೆ ಸುಗಮವಾಗಲಿ ಎನ್ನುವುದು ವಾಹಿನಿಯ ಆಶಯವಾಗಿದೆ. ಪ್ರಮುಖವಾಗಿ ತಾಲೂಕು ದಂಡಾಧಿಕಾರಿಗಳು ಮೈಗಳ ಅಧಿಕಾರಿಗಳಿಗೆ ಕಿವಿ ಹಿಂಡಿ ರೈತರ ಕ್ಷೇತ್ರಗಳತ್ತ ಭೇಟಿ ನೀಡುವಂತೆ ಖಡಕ್ ನಿರ್ದೇಶನ ನೀಡಬೇಕು. ನಾಡ ಕಚೇರಿಗೆ ಮರುಜೀವ ಕೊಟ್ಟು ಭ್ರಷ್ಟ ಅಧಿಕಾರಿಗಳಿಗೆ ಕಡಿವಾಣ ಹಾಕುವರೆಂಬುದನ್ನು ಕಾದು ನೋಡಬೇಕಾಗಿದೆ. ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಮತ್ತು ಸಂಗೀತ ರಸಮಂಜರಿ ಕಾರ್ಯಕ್ರಮ ಏಪ್ರಿಲ್ ಹದಿನೆಂಟರ ಸಂಜೆ ಐದು ಗಂಟೆಗೆ ಮಂಡ್ಯದ ಕಲಾಮಂದಿರದಲ್ಲಿ ನಡೆಯಲಿದೆ ಅಂತ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಮಹದೇಶ್ ತಿಳಿಸಿದರು. ಬಹುಶಃ ವಿಶೇಷವಾದಂಥ ಕಾರ್ಯಕ್ರಮ ನಾಳೆ ನೀವೆಲ್ಲ ನೋಡಲೇಬೇಕಾದಂತಹ ಕಾರ್ಯಕ್ರಮ. ಮಾದೇಶ್ವರವರು ಒಂಥರ ವಿಶೇಷವಾದಂಥ ಗಾಯಕರು. ಯೇಸುದಾಸರವರ ಹಾಡುಗಳನ್ನು ಅವರು ಆಡುವಂಥದ್ದು ಅದೇ ಧಾಟಿಯಲ್ಲಿ ಆಡ್ತಾರೆ. ಹಾಗೆ ಅವರು ಫೇಮಸ್ ಆಗಿದ್ದಾರೆ. ಅವರು ತಮ್ಮ ಕುಟುಂಬದ ತಂದೆ ತಾತರವರ ಹೆಸರಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ವಿಶೇಷವಾದಂಥ ಸಾಧಕರಿಗೆ ಸನ್ಮಾನ ಕೂಡ ಮಾಡ್ತಿದ್ದಾರೆ. ಕಲ್ಯಾಣ್ರವರು, ಆಮೇಲೆ ಸಾಕಷ್ಟು ಗಾಯಕ ಶಶಿಕಲಾ ಅವರು, ತುಂಬ ಜನ ಬರ್ತಾ ಇದ್ದಾರೆ ಮತ್ತು ಹಲವು ಜನರಿಗೆ ಸನ್ಮಾನ ಕೂಡ ಮಾಡ್ತಾ ಇದ್ದಾರೆ. ಬಹುಶಃ ನಾಳೆ ಐದು ಗಂಟೆಗೆ ಅಂದರೆ ಇಷ್ಟೊತ್ತಿಗೆ ಕಲಾಮಂದಿರದಲ್ಲಿ ನಡೆಯುತ್ತೆ.
ಸಂಗೀತಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಿ, ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಿ ಅನ್ನುವಂಥದ್ದು ನಮ್ಮ ಆಶಯ ಕೂಡ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಮಹದೇಶ್ ಅವರು, ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ನಾಟಕ ನಿರ್ದೇಶಕರಾಗಿದ್ದ ನಮ್ಮ ತಾತ ಕೆ ಸಿದ್ದಯ್ಯ ಹಾಗೂ ಕಲಾಪೋಷಕರಾಗಿದ್ದ ತಂದೆ ಮಂಜುನಾಥ್ ಅವರ ಸ್ಮರಣಾರ್ಥ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮವನ್ನು ಖ್ಯಾತ ಸಾಹಿತಿಗಳು ಹಾಗೂ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾದ ನಂಜುಂಡಸ್ವಾಮಿ ಉದ್ಘಾಟಿಸಲಿದ್ದು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ ಅಂತ ವಿವರಿಸಿದರು. ವೈದ್ಯರಾದ ಡಾಕ್ಟರ್ ಕಿರಣ್ ಕುಮಾರ್ ಅಧ್ಯಕ್ಷತೆ ವಹಿಸಲಿದ್ದು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಾದ ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿ, ಸಿಐಡಿ ಪೊಲೀಸ್ ವರಿಷ್ಠಾಧಿಕಾರಿ ಶಿವಕುಮಾರ್ ದಂಡಿ, ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕ ಪ್ರೇಮಕವಿ ಕೆ ಕಲ್ಯಾಣ್, ಚಲನಚಿತ್ರ ಹಿನ್ನೆಲೆ ಗಾಯಕ ರಮೇಶ್ ಚಂದ್ರ, ಪ್ರಖ್ಯಾತ ಫೈಲ್ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಸಿ ಎಂ ಪರಮೇಶ್ವರ್, ಅಂತಾರಾಷ್ಟ್ರೀಯ ಜಾನಪದ ಗಾಯಕರಾದ ಡಾಕ್ಟರ್ ಮಳವಳ್ಳಿ ಮಹಾದೇವಸ್ವಾಮಿ, ಡಾಕ್ಟರ್ ಮೈಸೂರು ಗುರುರಾಜ್, ಪ್ರಖ್ಯಾತ ನರರೋಗ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ವೆಂಕಟರಮಣ, ಹಿರಿಯ ರೋಗ ಶಸ್ತ್ರರಾದ ಕವಿ ಚಂದ್ರಶೇಖರ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಗುವುದು ಅಂತ ಅವರು ಹೇಳಿದರು. ಸಂಗೀತ ರಸಮಂಜರಿ ಕಾರ್ಯಕ್ರಮದಲ್ಲಿ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕರಾದ ರಮೇಶ್ ಚಂದ್ರ, ಸರಿಗಮಪ ಜ್ಯೂರಿ ಹಿನ್ನೆಲೆ ಗಾಯಕಿ ಶಶಿಕಲಾ ಸುನೀಲ್ ಜೊತೆಯಾಗಿ ಸ್ಥಳೀಯ ಗಾಯಕರಾದ ಪತ್ರಕರ್ತ ಮಹೇಶ್ ಸೂರ್ಯ, ಯರಳ್ಳಿ ಪುಟ್ಟಸ್ವಾಮಿ, ಮೋಹನ್, ನೇತ್ರಾವತಿ ಅವರು ತಮ್ಮ ಗಾಯನ ಸುದಿಯನ್ನು ಪ್ರಸ್ತುತಪಡಿಸುವರು ಅಂತ ವಿವರಿಸಿದರು.
ನಾಡಿದ್ದು ಅಂದರೆ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮಂಡ್ಯದ ಕಲಾಮಂದಿರದಲ್ಲಿ ನಾವು ನಮ್ಮ ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ವತಿಯಿಂದ ನಮ್ಮ ತಾತ ದಿವಂಗತ ಶ್ರೀ ಕೆ ಎಸ್ ಸಿದ್ದಯ್ಯ, ಕಾಡ್ಕೊತ್ನಳ್ಳಿ ಗ್ರಾಮದವರು, ಅವರು ಹಿರಿಯ ರಂಗಭೂಮಿ ನಿರ್ದೇಶಕರಾಗಿದ್ದಂಥವರು. ಮತ್ತು ನನ್ನ ತಂದೆ ದಿವಂಗತ ಶ್ರೀ ಮಂಜುನಾಥ್ರವರು ಕಲಾಪೋಷಕರಾಗಿದ್ದವರು. ಇವರ ಸ್ಮರಣಾರ್ಥ ನಾವು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ಸಾಧಕರಿಗೆ ಸನ್ಮಾನ ಮತ್ತು ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ನಮ್ಮ ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಲಿದ್ದೇವೆ. ಯೇಸು ಯೇಸುದಾಸ್ ಅವರ ಹುಟ್ಟುಹಬ್ಬ ಮಾಡ್ತಾ ಅದ್ರ ಜೊತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳು ಮತ್ತು ರಕ್ತದಾನ ಶಿಬಿರಗಳನ್ನ ಆಯೋಜನೆ ಮಾಡಿಕೊಂಡಿದ್ದೆ. ಅದಕ್ಕೆಲ್ಲ ಬೆನ್ನೆಲುಬಾಗಿ ನಿಂತಿದ್ದವರು ನಮ್ಮ ತಂದೆ. ಸೊ ಈಗ ನಮ್ಮ ತಂದೆಯವರು ಅಗಲಿದ ಕಾರಣ ಅವರ ನೆನಪಿನ ಅರ್ಥದಲ್ಲಿ ಈ ಒಂದು ಸಂಗೀತ ರಸಮಂಜರಿ ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡೆ. ಅದನ್ನು ಏಪ್ರಿಲ್ ಹದಿನೆಂಟಕ್ಕೆ ಅವರು ತೀರೋಗಿ ಆರು ತಿಂಗಳಾಗುತ್ತೆ, ಮತ್ತು ನಮ್ಮ ತಾತ ಅವರು ತೀರೋಗಿ ಮೂವತ್ತು ವರ್ಷ ಆಗುತ್ತೆ. ಸೊ ಅವರ ಸವಿ ನೆನಪಿನ ಪ್ರಯುಕ್ತ ಇದೊಂದು ಒಂದು ಸನ್ಮಾನ ಕಾರ್ಯಕ್ರಮ ಮತ್ತು ರಸಮಂಜರಿ ಕಾರ್ಯಕ್ರಮ.
ಗೋಷ್ಠಿಯಲ್ಲಿ ಯರಳ್ಳಿ ಪುಟ್ಟಸ್ವಾಮಿ, ಪತ್ರಕರ್ತ ಮಹೇಶ್ ಸೂರ್ಯ, ಗಿರೀಶ್, ಸತ್ಯನಾರಾಯಣ್, ಕೃಷ್ಣಮೂರ್ತಿ ಉಪಸ್ಥಿತರಿದ್ದರು. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಇಂಡುವಾಳು ಸಚ್ಚಿದಾನಂದರವರ ಮೂವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಜಿಲ್ಲಾಸ್ಪತ್ರೆಯ ಮಮತೆ ಮಡಿಲು ಸಂಸ್ಥೆಯ ಮೂಲಕ ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಶ್ರೀರಂಗಪಟ್ಟಣ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಇಂಡುವಾಳು ಸಚ್ಚಿದಾನಂದರವರ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಅರ್ಥಪೂರ್ಣವಾಗಿ ಆಚರಿಸಿದರು. ಮಂಡ್ಯ ನಗರದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿರುವ ಪರಿಸರ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆಯ ಮಮತೆಯ ಮಡಿಲು ಹಾಗೂ ಮಹೇಶ್ ಬೇವನಹಳ್ಳಿ ಇವರ ನೇತೃತ್ವದಲ್ಲಿ ಇಂಡುವಾಳು ಸಚ್ಚಿದಾನಂದರವರ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಪ್ರಯುಕ್ತ ಅನ್ನದಾಸೋಹ ಕೂಡ ಜರುಗಿತು.
ಈ ದಿನ ನಮ್ಮ ಗೆಳೆಯ, ಯುವ ಮುಖಂಡ ಮತ್ತೆ ರಾಜಕಾರಣದಲ್ಲಿ ಉತ್ತಮ ಭವಿಷ್ಯವನ್ನ ಹುಡುಕ್ಲಿಕ್ಕೆ ಹೊರಟಿರ್ತಕ್ಕಂಥ ಯುವ ಮುತ್ಸದ್ದಿ ಇಂಡ್ವಾಳ್ ಸಚ್ಚಿದಾನಂದರವರ ಹುಟ್ಟುಹಬ್ಬವನ್ನ ಬಹಳ ಅರ್ಥಪೂರ್ಣವಾಗಿ ನಮ್ಮ ಬೇವನಹಳ್ಳಿ ಮನು ಮತ್ತು ಬೇವನಹಳ್ಳಿ ಮಹೇಶ್ ಮತ್ತು ತಂಡದವರು ನಮ್ಮ ಈ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬೆಳಗಿನ ಉಪಹಾರ ನೀಡುವುದರ ಮುಖಾಂತರ ಬಹಳ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಗೆಳೆಯ ಯುವ ಮಿತ್ರ ಸಚ್ಚಿದಾನಂದರವರ ರಾಜಕೀಯ ಜೀವನದಲ್ಲಿ ಯಶಸ್ವಿಯಾಗಲಿ, ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಒಳ್ಳೆಯ ಹೆಸರು ತಗೊಳ್ಳಿ. ಮುಂದಿನ ದಿನಗಳಲ್ಲಿ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಜನಗಳಿಗೆ ಅವಕಾಶ ಮಾಡುವಂತ ಒಂದು ಅವಕಾಶ ಕೊಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ.
ಸಚ್ಚಿದಾನಂದರ ಹಿತೈಷಿಗಳು, ಆತ್ಮೀಯರಾದಂಥ ಶಶಿ ಶಶಿರವರು, ಬೇವನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಶ್ರೀಯುತ ಮಹೇಶ್ ಅಣ್ಣರವರು ಮತ್ತು ಮನು, ಹಾಗೆ ಎಲ್ಲ ಸ್ನೇಹವೃಂದದವರು ಶ್ರೀ ಸಚ್ಚಿದಾನಂದವರಿಗೆ ಒಳಿತಾಗಲಿ ಎಂದು ಪ್ರಾರ್ಥಿಸಿ ಈ ದಿನ ನೊಂದ ಬಂಧುಗಳಿಗೆ ದಾಸೋಹ ವಿತರಿಸುವ ಮೂಲಕ ಅವರಿಗೆ ಶುಭ ಹಾರೈಸಿದ್ದಾರೆ. ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮತ್ತು ಸಚ್ಚಿದಾನಂದವರಿಗೆ ಜನ್ಮದಿನ ಶುಭಾಶಯಗಳನ್ನು ಕೂಡ ಕೋರ್ತಾ ಇದ್ದೇನೆ.
ಆಯ್ತಾ? ಸಾಕು ಅವ್ರದ್ದೇ ಅಲ್ವಾ? ನಮ್ದು ಬರುತ್ತಾ?
ಈ ಸಂದರ್ಭದಲ್ಲಿ ಮುಖಂಡರಾದ ಅನಕೆರೆ ಶಶಿಕುಮಾರ್, ಮನು ಬೇವನಹಳ್ಳಿ, ಪ್ರತೀಕ್ ದೇವ್, ರಂಜನ್ ದೇವರಾಜು, ಬಸವರಾಜು ಸೇರಿದಂತೆ ಇನ್ನಿತರರಿದ್ದರು. ಸರ್ಕಾರದ ಆಶಯವನ್ನು ಅರಿತು ರೈತಾಪಿ ವರ್ಗದ ಅಭಿವೃದ್ಧಿಗೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಶ್ರಮಿಸಬೇಕು ಅಂತ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಬೆಂಗಳೂರಿನಲ್ಲಿ ಕರೆ ನೀಡಿದರು. ಕೃಷಿ ಇಲಾಖೆ ವತಿಯಿಂದ ಬೆಂಗಳೂರು ಮಹಾತ್ಮ ಗಾಂಧಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಚಿವ ಚಲುವರಾಯಸ್ವಾಮಿ, ಸರ್ಕಾರದ ಆಶಯವನ್ನು ಅರಿತು ರೈತಾಪಿ ವರ್ಗದ ಶ್ರೇಯೋಭಿವೃದ್ಧಿಗೆ ಅಧಿಕಾರಿ ಸಿಬ್ಬಂದಿಗಳು ಶ್ರಮಿಸಬೇಕು ಅಂತ ಹೇಳಿದರು. ಕರ್ನಾಟಕದಲ್ಲಿ ಕೃಷಿ ಬಹುಜನರ ಪ್ರಧಾನ ಕಾಯಕ. ಈ ಕ್ಷೇತ್ರದಲ್ಲಿ ತೊಡಗಿದ ರೈತರು ಹಾಗೂ ಕೃಷಿ ಕಾರ್ಮಿಕರ ಹಿತ ಕಾಯುವುದು ಸರ್ಕಾರ ಹಾಗೂ ಇಲಾಖೆಯ ಜವಾಬ್ದಾರಿಯಾಗಿದ್ದು, ಅವರನ್ನು ಅಲೆದಾಡಿಸದೆ ಮನೆ ಬಾಗಿಲಿಗೆ ಯೋಜನೆಗಳ ಫಲ ತಲುಪಿಸಿ ಅಂತ ಅಧಿಕಾರಿಗಳಿಗೆ ಸಚಿವರು ಸೂಚನೆ ನೀಡಿದರು. ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ಕಾರ್ಯದರ್ಶಿ ವಿ ಅನೂಪ್ ಕುಮಾರ್, ಆಯುಕ್ತರಾದ ವೈ ಎಸ್ ಪಾಟೀಲ್, ಜಲಾನಯನ ಇಲಾಖೆಯ ಆಯುಕ್ತರಾದ ಮಹೇಶ್ ಹಿರೂರು, ಕೃಷಿ ನಿರ್ದೇಶಕರಾದ doctor G T Putra, secondary agriculture ನಿರ್ದೇಶಕರಾದ ರೆಡ್ಡಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಇದೇ ವೇಳೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದ ಜಿಲ್ಲೆಗಳ ಅಧಿಕಾರಿಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕೇರ್ಪೇಟೆ ತಾಲೂಕಿನ ಭಾರತೀಪುರ ಕ್ರಾಸ್ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕುಮಾರ್ ಹಾಗೂ ಉಪಾಧ್ಯಕ್ಷರಾಗಿ ಮಂಜುಳಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೇರ್ಪೇಟೆ ತಾಲೂಕಿನ ಭಾರತೀಪುರ ಕ್ರಾಸ್ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಬಿ ಎನ್ ಕುಮಾರ್ ಹಾಗೂ ಉಪಾಧ್ಯಕ್ಷರಾಗಿ ಮಂಜುಳಮ್ಮ ಅವರು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶಾಸಕ ಎಚ್ ಟಿ ಮಂಜು ಅವರು ನೂತನವಾಗಿ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಕುಮಾರ್ ಮತ್ತು ಮಂಜುಳಮ್ಮ ಅವರನ್ನು ಅಭಿನಂದಿಸಿ ಗೌರವಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದ ಜನತೆಗೆ ಶುದ್ಧ ಕುಡಿಯುವ ನೀರು, ಸ್ವಚ್ಛತೆ, ಬೀದಿ ದೀಪಗಳ ನಿರ್ವಹಣೆ ಸೇರಿದಂತೆ ಕನಿಷ್ಠ ಮೂಲಭೂತ ಸೌಕರ್ಯಗಳಿಗೆ ಪರಿಹಾರವನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ ಬದ್ಧತೆಯಿಂದ ಕೆಲಸ ಮಾಡುವಂತೆ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಮೋಹನ್, ಬಿಜೆಪಿ ಅಧ್ಯಕ್ಷರಾದ ಸಾರಂಗಿ ನಾಗಣ್ಣ, ನಟರಾಜು, ಕಿರಣ್ ಸೇರಿದಂತೆ ಅನೇಕರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಕಾಂಗ್ರೆಸ್ ಸರ್ಕಾರದ ಜಾತಿ ಗಣತಿ ಕ್ರಮಕ್ಕೆ ತೀವ್ರ ವಿರೋಧ. ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಆಕ್ರೋಶ. ಜಾತಿ ಗಣತಿ ವರದಿಯನ್ನು ಒಣಕಸ ಅಂತ ಚೀಲಕ್ಕೆ ಹಾಕಿ ವಿನೂತನ ಪ್ರತಿಭಟನೆ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿ ಸಭೆ. ಹೋಮ್ ಸ್ಟೇಗಳಲ್ಲಿ ಕಡ್ಡಾಯವಾಗಿ ಸುರಕ್ಷತಾ ಕ್ರಮ ಕೈಗೊಳ್ಳಿ, ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸೂಚನೆ. ವೀನಸ್ ಅಕಾಡೆಮಿ ವತಿಯಿಂದ ಸಾತ್ವಿಕ ಆಹಾರ ಕುರಿತು ಉಪನ್ಯಾಸ ಕಾರ್ಯಕ್ರಮ. ಮಕ್ಕಳು ಜಂಕ್ ಫುಡ್ ಆಹಾರದಿಂದ ದೂರವಿರಲು ಸಲಹೆ. ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಆಸಕ್ತಿ ಮೂಡಿಸಲು ಕೆಟಿ ಹನುಮಂತು ಕಳಕಳಿ. ನಾಗಮಂಗಲ ತಾಲೂಕು ಕಚೇರಿಗೆ ಲೋಕಾಯುಕ್ತ ಅಧಿಕಾರಿಗಳ ದಿಢೀರ್ ಭೇಟಿ. ಸತತ ಐದು ಗಂಟೆಗಳ ಕಾಲ ಕಚೇರಿಯ ಕಡತ ಪರಿಶೀಲನೆ. ಅಧಿಕಾರಿಗಳ ಜನ್ಮ ಜಾಲಾಡಿದ ಲೋಕಾಯುಕ್ತ ತಂಡ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna T V, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.